ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸುಸ್ವಾಗತ. ಏನಿದು ಅಂತ ನೋಡ್ತಾ ಇದ್ರ? ಹೌದು ಫ್ರೆಂಡ್ಸ್, ನಾವಿವತ್ತು ಸೂಪರ್ ಆಗಿರುವಂಥ ಗೊಡೌನಿಗೆ ಬಂದಿದ್ದೇವೆ. ಇದೆಲ್ಲ ನೀವು ನೋಡ್ತಾ ಇದ್ರ ವರಮಹಾಲಕ್ಷ್ಮಿ ಹಬ್ಬಕ್ಕೆ decoration items completely wholesale manufacture ಪ್ರೈಸ್ನಲ್ಲಿ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಕ್ವಾಲಿಟಿ ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ. ಯಾರಾದರೂ ಅಂಗಡಿ ಇಟ್ಕೊಂಡಿದ್ರ, ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡಿದ್ರ, ಇದನ್ನೆಲ್ಲ ಬಂದ್ಬಿಟ್ಟು ಈ ಸತಿ ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಒಂದು ಸತಿ ನೀವು ಬರಬೇಕಾಗಿರೋದೇ ಗಣೇಶ್ ನಾವೆಲ್ಟೀಸ್. ಡೈರೆಕ್ಟ್ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಬಲ್ಕ್ ಐಟಮ್ಸ್ ಎಲ್ಲ ಬೇಕು ಅಂದರೂ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಆಲ್ಸೋ ಇವ್ರದ್ದು ಬಂದ್ಬಿಟ್ಟು ಸ್ಟೋರ್ ಕೂಡ ಇದೆ. ಸೊ ನಿಮ್ಗೆ ಏನಾದರೂ ಓನ್ ಯೂಸಿಗೆ ಬೇಕಂದರೆ ನೀವು ಅಲ್ಲಿ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೊ ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬಲ್ಕ್ ಆರ್ಡರ್ಸ್ಗಾಗಿ ಮಾಡಿರುವಂಥದ್ದಾಗಿರುತ್ತೆ. ಸಖತ್ ಅಫೋರ್ಡಬಲ್ ಪ್ರೈಸು, ಒಂದು ಒಳ್ಳೆ ಲಾಭ ಇಟ್ಟು ನೀವು ಸೇಲ್ ಮಾಡ್ಕೊಬೋದು. ರೀಸೆಲ್ಲರ್ಸ್ ಯಾರಾದರೂ ಇದ್ದೀರಾ, ಬಿಸ್ನೆಸ್ ಮಾಡಲಿಕ್ಕಿದ್ದೀರಾ ಅಂದರೆ ಇದೊಂದು ಬೆಸ್ಟ್ ವಿಷಯ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ನಮ್ಮ ಅಂಗಡಿ ಹೆಸರು ಏನು ಗಣೇಶ್ ನಾವಲ್ಟಿ ಅಂತ, ಮಾಮೂಲ್ ಪೆಟ್ರೋಲ್ ಲೊಕೇಟ್ ಆಗಿದೆ.
ಹಾಂ ಹಾಂ ಓಕೆ.
ಇದು ಬಂದು ಗೋಡನ್ ಔಟ್ಲೆಟ್ ಅಂತ ಇದು. ಇಲ್ಲಿ ನಿಮಗೆ ಪ್ರತಿಯೊಂದು ಸ್ಟಾಕ್ ಸಿಗುತ್ತೆ.
ಸೂಪರು. ಓಕೆ.
ಸೈಜ್ ವೈಸ್ ಪ್ರತಿಯೊಂದು ಐಟಮು ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ
ನೀವು ಸೈಜ್ ನೋಡ್ಬೋದು, ಫ್ರಮ್ ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಇದೆ. This is 0 size, 1 2 3 4 5 6 7 ಸೈಜ್ವರೆಗೂ ಇದೆ.
okay. ಹಾಂ ಹಾಂ
ಯಾರಿಗಾದ್ರು ಬಲ್ಕ್ನಲ್ಲಿ ತೊಗೋಬೇಕು ಅಂತ ಐಡಿಯಾ ಇರೋರು ನಮ್ಮ ಹತ್ರ ಬಂದು ಪರ್ಚೇಸ್ ಮಾಡ್ಕೋಬೋದು ಮೇಡಮ್.
ಹಾಂ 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 ಓಕೆ.
ನೋಡಿ,
ಬಲ್ಕ್ ಮಾತ್ರನಾ ಅಥವಾ ನಿಮ್ಗೆ ಏನಾದರೂ ಲೈಕ್ ಯಾರಾದರೂ ಲಕ್ಷ್ಮೀ ಕುಂಡ್ರಿಸ್ತಾರೆ ಅಂದರೆ ಅವರು ಕೂಡ ಬಂದು ವಿಸಿಟ್ ಮಾಡಿ?
ಆ ಶಾಪ್ನಲ್ಲಿ ನಾನು ನಿಮ್ಗೆ ಅದೇ ಇವಾಗ ಏನು ಶಾಪ್ ತೋರಿಸ್ತೀನಿ ನಿಮ್ಗೆ ಏನು ಲೊಕೇಶನು ಅಲ್ಲಿ ತೊಗೋಬೋದು.
ಹಾಂ ಸರ್ ಹೇಳಿ.
ನೋಡಿ ಇದು
ವಾವ್, ಸೂಪರ್ ಆಗಿದೆ. ಹೊಸದಾಗಿ ಲಕ್ಷ್ಮೀ ಕುಂಡ್ರಸವ್ರು ಕೂಡ ಇದನ್ನ ಈಸಿಯಾಗಿ ತೊಗೊಂಡು ಹೋಗ್ಬಿಟ್ಟು.
ಬರ್ಬೋದು. 15 to 20 colour ಸಿಗುತ್ತೆ ಇದರಲ್ಲಿ. ಸೈಜಸ್ ನಿಮ್ಗೆ ಎಷ್ಟು ಬೇಕಂದ್ರೂ ಕ್ವಾಂಟಿಟಿ ಸಿಗುತ್ತೆ.
ಹ್ಞೂ
This is medium size. ನೋಡಿ, ಇದರಲ್ಲಿ ಹಾಕಿರೋ ನಿಮಗೆ ಕಾಪರ್ ಇದು ಫಿನಿಶಿಂಗು ಎಲ್ಲ ನಮ್ದು ಹ್ಯಾಂಡ್ ಮೇಡ್ ವರ್ಕ್ ಇದು.
ಹ್ಞೂ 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 ಓಕೆ.
ಯಾರಿಗಾದ್ರು ಬಲ್ಕ್ ಪರ್ಚೇಸ್ ಮಾಡಬೇಕನ್ನೋರು ಈ ಲೊಕೇಶನಲ್ಲಿ ಬಂದು ನೀವೇನು ಪರ್ಚೇಸ್ ಮಾಡ್ಕೋಬೋದು.
ಸೂಪರು.
ಇದು this is golden outlet ಅಂತ ಇದು.
ಹಾಂ ಹಾಂ
ಬಲ್ಕಾಗಿ ಬೇಕು ಸರ್, ನಾವು ಬಲ್ಕಾಗಿ ಬೇಕನ್ನೋರು ಈ ಜಾಗಕ್ಕೆ ಬಂದು ನೀವು ಪರ್ಚೇಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಒಂದು ನಿಮಗೆ ಸಿಮಿಲರ್ ಆಗಬೇಕಂದ್ರೆ ಶಾಪ್ನಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದರೂ ಈ ಥರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂಥ ಆರ್ನಮೆಂಟ್ಸ್ ಅಥವಾ ಐಟಮ್ಸ್ಗಳೆಲ್ಲ ಬೇಕು ಅಂದರೆ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಡೈರೆಕ್ಟ್ ಫ್ಯಾಕ್ಟ್ರಿ ಅಂದರೆ ಲೈಕ್ ಡೈರೆಕ್ಟ್ ಗುಡೌನಿಂದ ನಿಮಗೆ ಐಟಮ್ಸ್ಗಳೆಲ್ಲ ಸಿಗ್ತಾ ಇದೆ. Completely wholesale price. So wholesale ಪ್ರೈಸಲ್ಲಿ ಈ ಥರ ಐಟಮ್ಸ್ಗಳೆಲ್ಲ ಬೇಕು ಅಂದರೆ ನೀವೇ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೊ ಇದ್ರ ಬಗ್ಗೆ ಹೇಳಿ ಸರ್.
ನೋಡಿ, ಇದೊಂದು ಡಿಫ್ರೆಂಟಾಗಿ ಮಾಡಿದ್ದೀವಿ ಇದು.
ಹಾಂ
ಕಲರ್ಸ್ ಸ್ಯಾರೀಸ್ ಇದ್ರೆ ಇದರಲ್ಲಿ 10 to 15 colours ಇದೆ ಇದರಲ್ಲಿ.
okay. ಹಾಂ ಹಾಂ
ಈ ಥರ ಡಿಫ್ರೆಂಟಾಗಿ ಬೇಕು ಸರ್, ನಾನು ಕಲರ್ ಸೆಲೆಕ್ಷನ್ ಮಾಡಬೇಕು ಅಂದರೆ ವೀಡಿಯೋ ಕಾಲ್ ಫೆಸಿಲಿಟೀಸ್ ಇದೆ.
ಹ್ಞೂ
ವೀಡಿಯೋ ಕಾಲ್ ಮುಖಾಂತರ ನೀವು ಎಷ್ಟು ಪೀಸ್ ಬೇಕಂದ್ರೂ ಪರ್ಚೇಸ್ ಮಾಡ್ಕೋಬೋದು. ಇವಾಗ ಯಾವ್ದಾದ್ರು ಶಾಪ್ ಮಡಗಿದ್ದಾರೆ, ಗಂದಿಗೆ ಅಂಗಡಿ ಮಡಗಿದ್ದಾರೆ, ನಮಗೇನು ಶಾಪಿಗೆ ಬೇಕು ಸರ್, ನಾವೇನು ವರಮಹಾಲಕ್ಷ್ಮಿ ಐಟಮ್ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಹತ್ರ ಬಂದು ಪರ್ಚೇಸ್ ಮಾಡ್ಕೋಬೋದು.
ಓಕೆ ಸರ್. ಹ್ಞೂ ಹಾಂ
ಈ ಔಟ್ಲೆಟ್ರಲ್ಲಿ ಬಂದರೆ ಬಲ್ಕ್ ಪರ್ಚೇಸ್ ಮಾತ್ರನೇ ಇಲ್ಲಿ.
ಹಾಂ ಅಂಗಡಿಗೆ ಬಂದರೆ.
ಈ ಔಟ್ಲೆಟ್ರಲ್ಲಿ ಶಾಪಿಗೆ ಬಂದು ನೀವು ಎಷ್ಟು ಬೇಕಾದರೆ ತೊಗೋಬೋದು.
ಹಾಂ.
ಬಟ್ ನೀವು ಇಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ಟಿಗೆ ಬಂದರೆ ಬಲ್ಕ್ ತೊಗೊಳ್ಳೋರು ಮಾತ್ರ. ಈ ಲೊಕೇಶನ್ ನಾನು ನಿಮ್ಗೆ ಅದೇನು ಶೇರ್ ಮಾಡ್ತೀನಿ ನಿಮಗೆ.
ಹ್ಞೂ
ಈ ಲೊಕೇಶನ್ಗೆ ಬಂದರೆ ನೀವು ಡೈರೆಕ್ಟಾಗಿ ಬಂದು ನಿಮ್ಗೆ ಎಷ್ಟು ಪೀಸ್ ಬೇಕಂದ್ರೆ ಅಷ್ಟು ಪೀಸ್ ಪರ್ಚೇಸ್ ಮಾಡ್ಕೋಬೋದು. ನಾನು ನಿಮ್ಗೆ ಸ್ಟಾಕು ತೋರಿಸ್ಬಿಡ್ತೀನಿ ನೋಡಿ.
ಸೂಪರು.
ಇದರಲ್ಲಿ ಈಚ್ ಸೈಜ್ನಲ್ಲಿ ಎಷ್ಟೆಷ್ಟು ಸ್ಟಾಕ್ ಇದೆ ನೋಡಿ.
ಹಾಂ ಹಾಂ ಹಾಂ.
ಇದೆಲ್ಲ ಸ್ಟಾಕ್ ಇದು ನಾವು ಮಡಗಿರ್ತೀವಿ. ಇದು ಕೈ ಕಾಲುಗಳು ನೋಡಿ, ಇದರಲ್ಲಿ ಇದು ಬೆಂಡ್ ಕೈ ಕಾಲುಗಳು,
ಓ, ಕೈ ಕಾಲುಗಳೆಲ್ಲ ಇದೆಯಾ ಸರ್? ತೋರಿಸ್ತೀರಾ? ಹಾಂ.
ಗೆಜ್ಜೆ ಇರುತ್ತೆ. ನಾನು ನಿಮ್ಗೆ ಫ್ರಮ್ ಸ್ಮಾಲ್ ಸೈಜಿಂದ ಇದೆ ಇದು ಪ್ಲೇನು.
ಓಕೆ. ಹಾಂ. ಓಕೆ.
ಇದೆಲ್ಲ ನಿಮಗೆ ಬಲ್ಕ್ ಕ್ವಾಂಟಿಟಿ ರೆಡಿ ಸಿಗುತ್ತೆ. ಇದರ ನಿಮ್ಗೆ ಎಷ್ಟು ಬೇಕಂದ್ರೆ ಅದು ನೋಡಿ.
ಹಾಂ ಹಾಂ
ಇದು ಬೆಂಡ್ ಕೈ ಕಾಲು,
ಹಾಂ
ಯಾರಿಗಾದ್ರು ಬೆಂಡ್ ಬೇಕು ಈ ಸ್ಟೋರಿಗೆ ಬಂದರೆ, ಈ ಜಾಗಕ್ಕೆ ಬಂದರೆ ನಿಮಗೆ ಬಲ್ಕ್ ತೊಗೋಬೇಕು ಅಂತ ಐಡಿಯಾ ಇದ್ದರೆ, ಸರ್ ನಾನು ಸಪ್ಲೈ ಮಾಡ್ತಾಯಿದ್ದೀನಿ, ನನಗೆ ಈ ಥರ ಕಲೆಕ್ಷನ್ಸ್ ಬೇಕು ಅನ್ನೋರಿಗೆ ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಕೋಬೋದು.
ಹಾಂ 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 ಹಾಂ.
ಇದರಲ್ಲಿ ಸೈಜ್ ವೈಸ್ ಸಿಗುತ್ತೆ ನಿಮಗೆ.
ಓಕೆ.
ನಿಮ್ಗೆ ಸ್ಮಾಲ್ ಸೈಜು, ಬಿಗ್ ಸೈಜು, ಪ್ಲೇನಲ್ಲೂ ಸಿಗುತ್ತೆ, ಡಾಲ್ನಲ್ಲಿ ಸಿಗುತ್ತೆ ನೋಡಿ.
ಹಾಂ. ಓಕೆ.
ಡಾಲ್ನಲ್ಲಿ ಇದು from big size to small size. ನಮ್ಮದೆಲ್ಲ ನಿಮಗೆ ಫಿನಿಶಿಂಗ್ ನೋಡಿ, ಸ್ಯಾರಿ ಕಟ್ಟಿರೋದು, ಬಾರ್ಡ್ರು, ಕೈ ಕಾಲು, ಇದರಲ್ಲಿ ಹಾಕಿರೋ ನಿಮಗೆ ಫಿನಿಶಿಂಗು ಎಲ್ಲನೂ ಫಸ್ಟ್.
ಹಾಂ. ಹ್ಞೂ ಹ್ಞೂ.
ಇದೆಲ್ಲ ಹ್ಯಾಂಡ್ ಮೇಡ್, ನಾವು ಮಾಡಿಸೋದು ಇದು. ನಾವು ಇದೇನು ತೊಗೊಂಬ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಎಸ್, ಹಾಗೆ ಇನ್ನೂ ಕೂಡ ಕಲೆಕ್ಷನ್ಸ್ ನೋಡೋಬ್ರ.
ಇದ್ರ ಸಿಗುತ್ತೆ.
ಎಸ್, ಇದೆಲ್ಲ ಸರ್?
ಇದರಲ್ಲಿ ಫೇಸಸ್ ಮೇಡಮ್ ಇದು.
ಹಾಂ ಹಾಂ, ಬನ್ನಿ ತೋರಿಸಿ.
ಇದೆಲ್ಲ ಫೇಸಸ್ ನೋಡಿ.
ಹಾಂ.
ಫ್ರಮ್ ಸ್ಮಾಲ್ ಸೈಜ್ ಇದು ಬಂದು ಎಲ್ಲೋ ಫೇಸ್ ಇದು.
ಓಕೆ.
ಎಲ್ಲೋ ಸೈಜ್ನಲ್ಲಿ ಎಲ್ಲ ಸೈಜ್ಗಳು ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ
ಸರ್ ನನಗೆ 10 ಸೈಜ್ ಬೇಕಂದರೆ 10 ಸೈಜು ಸಿಗುತ್ತೆ.
ಹಾಂ
ಲಾಸ್ಟ್ ವೀಡಿಯೋದ್ರಲ್ಲಿ ನಾವು ನಿಮ್ಗೆ ಬರೀ ಸೈಜಸ್ ತೋರಿಸ್ತಾ ಇದ್ವಿ.
ಹಾಂ.
ಬಟ್ ಜನ ನನಗೆ ಪ್ರತಿಯೊಂದು ಸೈಜು ನೋಡಬೇಕನ್ನೋರಿಗೆ ಇದು ಡಿಸ್ಪ್ಲೇ ಮಾಡಿದ್ದೀವಿ ಇದು.
ಓಕೆ.
ಇದು ಬಂದು ನವರತ್ನ ಫೇಸ್ಗಳಿದು. 8 ಕಲರ್ ಫೇಸ್ ಬರುತ್ತೆ ಇದು.
ಹಾಂ ಹಾಂ
8 ಕಲರ್ಸ್ ಆಫ್ ಫೇಸಸ್ ಇದು ನವರಾತ್ರಿಗೆ. 9 colour, 8 colours of face ಅಂದರೆ ಇದು 8 ಕಲರ್ಸ್ ಆಫ್ ಫೇಸ್ ಬರುತ್ತೆ.
ಹಾಂ
ಇದು ಸೂರ್ಯ ಫೇಸ್ ಇದು.
ಹಾಂ ಹಾಂ.
ಸ್ಟಾಕ್ ಎಷ್ಟು ಬೇಕಂದ್ರೂ ಅಷ್ಟು ಸಿಗುತ್ತೆ ಮೇಡಮ್.
ವಾವ್, ಸೂಪರು.
ಒನ್ ಡೇನಲ್ಲಿ ನಿಮ್ಗೆ ಇದೆಲ್ಲ ಡಿಸ್ಪ್ಯಾಚ್ ಆಗುತ್ತೆ.
ಹಾಂ
ಯಾರಿಗಾದ್ರೂ ತೊಗೋಬೇಕು ಅಂತ ಐಡಿಯಾ ಇದ್ದರೆ, ಹೋಲ್ಸೇಲ್ಗೆ ಬೇಕಂದರೆ ನಮ್ಮ ಫ್ಯಾಕ್ಟ್ರಿ ಔಟ್ಲೆಟಿಗೆ ಬಂದು ನೀವು ಪರ್ಚೇಸ್ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ನೋಡಿ, ಇದೊಂದು ಸ್ಯಾರಿ ಇದು.
ಹಾಂ ಹಾಂ. ಓಕೆ, ಸ್ಯಾರಿಗಳು ಸಿಗುತ್ತೆ.
ಸ್ಯಾರಿ ಇವಾಗ ಬಿಂದಿಗೆ ಕಟ್ತಾರಲ್ವ, ಸ್ಯಾರೀಸ್ ಬೇಕನ್ನೋರ್ಗೇನು ಈ ಥರ ಆಪ್ಷನ್ ಸಿಗುತ್ತೆ.
ಹೌದು. Super sir.
Different collections ಇದೆ. ಡೇ ಬೈ 3 ಡೇಸ್ಗೆ ಒನ್ ಟೈಮ್ ಹೊಸದು ಬರುತ್ತೆ ಇದರಲ್ಲಿ.
ಹಾಂ ಸರ್, ಇದೆಲ್ಲ ಕೂಡ ನಮಗೆ ಸ್ಟೋರ್ ವಿಸಿಟ್ ಮಾಡಿದೀವಿ ಅಂದರೆ ಯಾರಾದರೂ ಲಕ್ಷ್ಮಿ ಎಲ್ಲ ಕುಂಡ್ರಸೋರು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಪಾರ್ಕಿಂಗ್ ಮಾಡ್ಕೋಬೋದು. ಬಟ್ ಇಲ್ಲಿ ಎಲ್ಲ ಪ್ರತಿಯೊಂದು ಐಟಮು ಸಿಗುತ್ತೆ.
ಎಲ್ಲ ಎಲ್ಲ ಐಟಮ್ಸು ಸಿಗುತ್ತೆ.
ಇದೆಲ್ಲ ತೋಮಾಲೆಗಳಿದು, ತೋಮಾಲೆಗಳು.
ಹಾಂ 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 ಹಾಂ.
ಇದರಲ್ಲಿ green, red colour, small size, big size, ನಿಮ್ಗೆ ಎಷ್ಟು ಬೇಕಂದ್ರೆ ಅಷ್ಟು ರೆಡಿ ಸ್ಟಾಕ್ ಸಿಗುತ್ತೆ.
ಓಕೆ ಓಕೆ. ಹಾಂ ಹಾಂ.
ಯಾರಿಗಾದ್ರು ಸರ್ ನಾನು ಇಲ್ಲೇ ನಾವೇನು ಬರಬೇಕಂದ್ರೆ ಇಲ್ಲೇ ಬರ್ಬೋದು ನೀವು.
ಹ್ಞೂ
ಫ್ಯಾಕ್ಟ್ರಿ ಔಟ್ಲೆಟಿಗೆ ಬಂದು ನೀವು ಗೋಡನ್ಗೆ ಬಂದು ನೀವು ತೊಗೋಬೋದು.
ಹ್ಞೂ
ಎಷ್ಟು ಪೀಸ್ ಬೇಕಂದ್ರೆ ರೆಡಿ ಸಿಗುತ್ತೆ.
ಹ್ಞೂ.
ಎಲ್ಲ ಪ್ರತಿ ನೋಡಿ, ಇದು ಬಂದು ಡಿಸ್ಪ್ಯಾಚ್ ಆಗುತ್ತೆ ಇದು.
ಓಕೆ.
ಈ ಥರ ಕಾಟನ್ ಬಾಕ್ಸ್ನಲ್ಲಿ ನಾವು ಪ್ಯಾಕ್ ಮಾಡ್ತೀವಿ.
ಹಾಂ ಹಾಂ
ನಿಮ್ಗೆ ಎಷ್ಟು ಪೀಸ್ ಬೇಕಂದ್ರೆ ಅಷ್ಟು ಪೀಸ್ ನಿಮಗೆ ಒನ್ ಡೇನಲ್ಲಿ ಡಿಸ್ಪ್ಯಾಚ್ ಆಗುತ್ತೆ ಇಲ್ಲಿಂದ ನಿಮಗೆ. ಪ್ರತಿ 10 ಪೀಸ್ ಬೇಕಂದ್ರೂ ಇದೆ, 20 ಪೀಸ್ ಬೇಕಂದ್ರೂ ಸಿಗುತ್ತೆ.
ಸೂಪರ್ ಸರ್. ಹ್ಞೂ ಹ್ಞೂ ಹ್ಞೂ
ನೋಡಿ, ಇದರಲ್ಲಿ 6 ಪೀಸ್ ಇದೆ, ಇದರಲ್ಲಿ 3 ಪೀಸು. ಆ ಥರ ಎಷ್ಟು ಬೇಕಂದ್ರೂ ಕಸ್ಟಮರ್ಗೆ ನಾವು ಕ್ಲೀನಾಗಿ ಪ್ಯಾಕ್ ಮಾಡಿ ಅವರು ಏನು ಹೇಳೋ ಕೊರಿಯರೋ ಇಲ್ಲ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸು ಇದೆ.
ಹ್ಞೂ
ಒನ್ ಡೇನಲ್ಲಿ ನಿಮ್ಗೆ ಎಲ್ಲಿ ಬೇಕಂದ್ರೂ ಡಿಸ್ಪ್ಯಾಚ್ ಆಗುತ್ತೆ. ನೋಡಿ, ಇಲ್ಲಿನೂ ಫುಲ್ ಸ್ಟಾಕ್ಸ್ ಇರುತ್ತೆ ಇದರಲ್ಲಿ, from small size to big size stock full ಆಗಿರುತ್ತೆ.
ಓ okay, ಎಷ್ಟಿದೆ sir stocks? Super. ಹಾಂ.
ನಾವು ಹೋಲ್ಸೇಲರ್ಸು.
ಓಕೆ.
ನೋಡಿ, ಇದೊಂದು ಸ್ಯಾರಿ ಇದು.
ವಾವ್.
ಬರೀ ಬೊಂಬೆ ಮಾತ್ರ ನೋಡಿ ತೊಗೋಬೇಡಿ, ಅದರಲ್ಲಿ ಹಾಕಿರೋ ಕಲರು, ಫಿನಿಶಿಂಗ್ ವರ್ಕು, ಇದೆಲ್ಲ ಹ್ಯಾಂಡ್ ಮೇಡ್ ವರ್ಕ್ ಇದು.
ಹಾಂ. ಓಕೆ.
ಬರೀ ಸ್ಯಾರಿ ಉಡ್ಸೋದ್ರಲ್ಲಿ ಅಂತ ಏನಿಲ್ಲ, ಇದರಲ್ಲಿ ಡ್ರ್ಯಾಪಿಂಗ್ ಎಷ್ಟಿದೆ, ಬಾರ್ಡ್ರ್ ಯಾವ ಥರ ಕಲರ್ ಇದೆ, ಕೈ ಕಾಲು ಸ್ಟ್ರಾಂಗ್ ಇರುತ್ತೆ.
ಹಾಂ.
ಇದು ಪ್ಲಾಸ್ಟಿಕ್ ಇದ್ರಲ್ಲಿ ಹಾಕಿರ್ತೀವಿ, ಇದರಲ್ಲಿ ಹಾಕಿರೋದು ಇದೆಲ್ಲ ಏನಿತ್ತು ತಾಮ್ರದ್ದು ಸ್ಟ್ರಾಂಗ್ ಇರುತ್ತೆ.
ಹ್ಞೂ ಹ್ಞೂ
ಇದು ಡೈರೆಕ್ಟಾಗಿ ಬರೋರಿಗೆ ಕ್ಲೀನಾಗಿ ಪ್ರತಿಯೊಂದು ಐಟಮು ಸಿಗುತ್ತೆ, ಫ್ರಮ್ ಸ್ಮಾಲ್ ಸೈಜಿಂದ ಸಿಗುತ್ತೆ.
ಓಕೆ ಓಕೆ.
ಸೈಜ್ ವೈಸ್ ನೀವೇನು ತೊಗೋಬೇಕಂದ್ರೆ ಎಷ್ಟು ಕ್ವಾಂಟಿಟಿ ಬೇಕಂದ್ರೂ ನೀವು ರೆಡಿ ತೊಗೋಬೋದು.
ತಗೋಬೋದು.
ಇಲ್ಲಿ ಬಂದು ನೀವು ಆರ್ಡ್ರ್ ಕೊಡಬೇಕು ಅಂತೇನಿಲ್ಲ.
ಸೂಪರ್.
50 piece, 100 piece, 500 piece ಬೇಕಂದ್ರೆ ರೆಡಿ ಇದೆ.
ಓಕೆ.
ನೀವು ರೆಡಿ, ನಿಮಗೆ ಒನ್ ಡೇನಲ್ಲಿ ನಿಮಗೆ ಡಿಸ್ಪ್ಯಾಚ್ ಆಗುತ್ತೆ. ಸರ್, ನಾನು ಬಂದು ಒಂದೊಂದು ಪೀಸು ನಾನು ಇಲ್ಲೇನು ನೋಡಿ ತೊಗೋಬೇಕು ಅನ್ನೋರು ತೊಗೋಬೋದು. ಸರ್, ನನಗೆ ಬರೀ ಗ್ರೀನ್ ಕಲರ್ ಬೇಕು, ಗ್ರೀನ್ ಕಲರಲ್ಲಿದೆ.
ಸೂಪರ್.
ಪಿಂಕ್ ಕಲರ್ ಬೇಕಂದರೆ ಪಿಂಕ್ ಶೇಡ್ಸ್ನಲ್ಲಿದೆ.
ಹಾಂ. ಓಕೆ
ಯಾವ ಶೇಡ್ಸ್ ಬೇಕಂದ್ರೆ ನೀವು ನೋಡಿ ತೊಗೋಬೋದು.
ಓಕೆ.
ಆ ಥರ ಸೆಕ್ಷನ್ ಸಪ್ರೇಟಾಗಿ ಮಡಗಿದ್ದೀವಿ ಒಂದೊಂದು ಐಟಮ್ಗೂ.
ಹಾಂ ಹಾಂ
ಯಾರಿಗಾದ್ರು ಪರ್ಚೇಸ್ ಮಾಡಬೇಕು ಹೋಲ್ಸೇಲಲ್ಲಿ, ನನಗೇನು ತೊಗೋಬೇಕು ಅಂತ ಐಡಿಯಾ ಇದ್ದರೆ ಬಂದು ಈ ಜಾಗದ್ರಲ್ಲೇ ನೀವು ವಿಡಿಯೋ ಕಾಲ್ ಫೆಸಿಲಿಟೀಸ್ ಇದೆ.
ಹಾಂ. ಓಕೆ.
ವಿಡಿಯೋ ಕಾಲ್ ನೋಡಿ, ಇದೊಂದು ಹೊಸ ಕಲರ್ ಮಾಡಿಸಿದ್ವಿ. ಇದು ಮೇನ್ ಕಲರ್ಸ್ ಇವಾಗ ಜನ ಕಲರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ.
ಹೌದು,
ನೋಡಿ ಈ ಕಲರು,
ಸೂಪರ್ ಆಗಿದೆ ಸರ್ ಇದು. ಸರ್ ಒಂದು ನಿಮಿಷ ಹಾಗೆ ಇಟ್ಕೊಳ್ಳಿ.
ಕಲರ್ಸ್ ಆಗಲಿ ಡಿಫ್ರೆಂಟ್ ಆಗಲಿ, ಬರೀ ಬೊಂಬೆ ಮಾತ್ರ ನೋಡಬೇಡಿ. ಕಲರ್ಸ್ ಹೆಂಗಿದೆ, ಯಾವ ಥರ ಕ್ವಾಲಿಟಿ ಇದೆ, ಫಿನಿಶಿಂಗ್ ಯಾವ ಥರ ಇದೆ, ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಹೆಂಗಿದೆ, ಪ್ಯಾಕಿಂಗ್ ಆಗಲಿ ಪ್ರತಿಯೊಂದೂ ನಿಮಗೆ ಫಸ್ಟ್ ಕ್ವಾಲಿಟಿನಲ್ಲೇ ನಾನು ನಿಮ್ಗೆ ಅದೇನು ಮಾಡಿಕೊಡ್ತೀನಿ.
ಹಾಂ ಹಾಂ.
ನೀವು ಯಾವ ಊರಲ್ಲಿದ್ರೂ ಒನ್ ಡೇನಲ್ಲಿ ನಿಮಗೆ ಇಲ್ಲಿಂದ ನಿಮಗೆ ಐಟಮ್ ಡಿಸ್ಪ್ಯಾಚ್ ಆಗುತ್ತೆ.
ಡಿಸ್ಪ್ಯಾಚ್ ಮಾಡಿಬಿಡ್ತೀರಾ?
ಬೊಂಬೆನಲ್ಲೂ ನೋಡಿ ನೋಡಿ, ಇದೊಂದು ಇದು ರೆಡಿ ಸೆಟ್ ಇದು.
ವಾವ್.
ಪ್ಯಾಕಿಂಗ್ ಎಲ್ಲ ನಿಮಗೆ ಫುಲ್ ಟೈಟ್ ಪ್ಯಾಕಿಂಗ್ ಇರುತ್ತೆ.
ಹ್ಞೂ.
ಟ್ರಾನ್ಸ್ಪೋರ್ಟೇಷನ್ನು, ಬಸ್ ಫೆಸಿಲಿಟೀಸು, ಕೊರಿಯರ್ ಫೆಸಿಲಿಟೀಸು ಇದೆ.
ಓಕೆ
ನಾನು ವೀಡಿಯೋ ಕಾಲ್ ಮಾಡಿ ನನಗೆ ಈ ಕಲರ್ ಬೇಕನ್ನೋರು ಸೆಲೆಕ್ಷನ್ ಮಾಡ್ಕೋಬೋದು. ವೀಡಿಯೋ ಕಾಲ್ ಫೆಸಿಲಿಟೀಸ್ ಇದೆ. ಯಾರಿಗೆ ಎಷ್ಟು ಪೀಸ್ ಬೇಕಂದ್ರೆ ಅಷ್ಟು ಪೀಸ್ ತೊಗೋಬೋದು.
ಓಕೆ.
ಫ್ರಮ್ ಸ್ಮಾಲ್ ಸೈಜಿಂದ ಇದೆ. 1 ನಂಬರ್, 2 ನಂಬರು, ಇದು 3, 4, 5, 6, 7 ಇದೆ.
ಹಾಂ.
ಕಲರ್ಸು ಈಚ್ ಸೈಜ್ನಲ್ಲಿ ಮಿನಿಮಮ್ ಒಂದು 10 to 12 colours available ಇದೆ ಮೇಡಮ್.
Super sir. So ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.